ಹಾಯ್ ಎಲ್ಲ ನನ್ನ ಕನ್ನಡಿಗರಿಗೂ ನನ್ನ ನಮಸ್ಕಾರಗಳು. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ಫಸ್ಟಾಗಿ ನನಗೆ ಮುನ್ನೂರು ಸಬ್ಸ್ಕ್ರೈಬರ್ ಆಗಿದ್ದೀರಾ, ಅದಕ್ಕೆಲ್ಲ ಕನ್ನಡಿಗರಿಗೆ ನನ್ನ ಧನ್ಯವಾದ ತಿಳಿಸ್ತೀನಿ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ನೀವು ಈಗಾಗಲೇ ತಮ್ಮನೈನಲ್ಲಿ ನೋಡಿರ್ಬೋದು. ನೋಡಿ ಯಾವ ಥರ ಒಂದಿನ ಮಳೆ ಬಂದಿರೋದಕ್ಕೆ ಎರಡು ಅವರ್ ಅಷ್ಟೇ ಮಳೆ ಬಂದಿರೋದು, ರೋಡೆಲ್ಲ ಗುಂಡಿಗಳಾಗಿದೆ. ಇದು ನೋಡಿ ಬ್ರ್ಯಾಂಡ್ ಬೆಂಗಳೂರು ಯಾವ ಥರ ಕಸನ ರೋಡಲ್ಲೇ, ಮೇಯ್ನ್ ರೋಡಲ್ಲೇ ಚೆಲ್ಲಿದ್ದಾರೆ. ಅದು Tumakuru highway road, Tumakuru Nelamangala highway ರೋಡಲ್ಲೇ ಈ ಥರ ಆಗಿದೆ. ಯಾವ ಥರ ಇವರು ಬೆಂಗಳೂರನ್ನ ಕಾಪಾಡ್ತಾ ಇದ್ದಾರೆ ಅಂತ. ಸುಮ್ಮನೆ ಹತ್ತು ನಿಮಿಷ ಹತ್ತು ದಿನ ಟೈಮ್ ಕೊಟ್ಟು ಗುಂಡಿಗಳು ಇರಬಾರ್ದು ಅಂತ ಹೇಳಿದ್ರು ಬಿ ಬಿ ಎಂ ಪಿ ಅವ್ರಿಗೆ, ಆದರೂ ಗುಂಡಿಗಳಿದ್ದಾವೆ. ಇವರು ಅಧಿಕಾರ ಹಿಡ್ಕೊಂಡವ್ರ ಮಾತೇ ಯಾರೂ ಕೇಳಲ್ಲ. ಇದನ್ನು ಯಾಕೆ ನಿಮ್ಗೆ ಯಾವಾಗಲೂ ಪದೇ ಪದೇ ಹೇಳ್ತೀನಿ ಅಂದರೆ, ನೀವೆಲ್ಲ ಯೋಚನೆ ಮಾಡಬೇಕು, ಮುಂದಕ್ಕೆ ತುಂಬ ಕಷ್ಟ ಆಗುತ್ತೆ. ಈಗೇನಂದರೆ ನಾವು ಮಳೆಯಲ್ಲಿ ಓಡಾಡಬೇಕಾದ್ರೆ ನಮ್ಮ ಗಾಡಿ ಗುಂಡಿ ಬಿತ್ತು, ನಮ್ಮ ಮನೆಯವ್ರು ಯಾರಾದರೂ ಕೈಕಾಲು ಮುರ್ಕೊಂಡ್ರೆ, ಇಲ್ಲ ನಮ್ಮ ಮನೆಯವ್ರಿಗೇನಾದರೂ ಪ್ರಾಬ್ಲಮ್ ಆದರೆ ನಾವೇ ಐದು ವರ್ಷ ಬೈಕೊಂಡು ಓಡಾಡ್ತೀವಿ. ಈ ಥರ ಪರಿಸ್ಥಿತಿ ಇರಬೇಕಾದ್ರೆ ಎಲ್ಲರೂ ಯೋಚನೆ ಮಾಡಬೇಕು. ಯಾವಾಗಲೂ ನಾವು ನಮಗೇನಾದ್ರೂ ಆದರೆ, ನಮ್ಮ ಫ್ಯಾಮಿಲಿಗೆ ಏನಾದರೂ ಆದರೆ, ಇಲ್ಲ ನಮ್ಮ ಮನೆಯವ್ರಿಗೆ ಏನಾದರೂ ಆದರೆ ನಾವು ಬೈತೀವಿ, ಬೇರೆಯವ್ರಿಗಾದರೆ ಬಿಟ್ಬಿಡೋಣ ಅನ್ನೋಂಗೆ. ಅದಕ್ಕೆ ನಾನು ಯಾವಾಗಲೂ ನಿಮ್ಗೆ ಹೇಳ್ತಾ ಇರೋದು, ಯಾವಾಗ್ಲೂ ಓಟ್ ಹಾಕ್ಬೇಕಾದ್ರೆ ಯೋಚನೆ ಮಾಡಿ ಹಾಕಿ. ನೋಡಿ, ಮೂರು ಪಕ್ಷಗಳು ಕೊಟ್ಟಿದ್ದೀರ, ದಿವಸ ಅವರೇ ಕಿತ್ತಾಡ್ತವ್ರೆ ಕೇಸು ಕೇಸುಗಳು ಅಂತ ಹೇಳಿ. ಅವ್ರು ಒಬ್ರ ಮೇಲೆ ಒಬ್ರು ಹೇಳ್ಕೊಂಡು ಒಬ್ರ ಮೇಲೆ ಒಬ್ರು ಹೇಳ್ಕೊಂಡು ಜಿದ್ದಾಜಿದ್ದಿಗೆ ಬಿದ್ದುಬಿಟ್ಟಿದ್ದಾರೆ. ಜನರು ನೋಡೋದು ಯಾರು? ಈಗ ನಮ್ಮ ಮನೆ ಹತ್ರನೇ ಒಂದು ಯಾವುದೋ ಚರಂಡಿ ಪ್ರಾಬ್ಲಮ್ ಆಯಿತು, ಇನ್ನೊಂದು ಪ್ರಾ ಪ್ರಾಬ್ಲಮ್ ಆಯಿತು, ಯಾರನ್ನ ಯಾರೂ ಹೋಗಿ ಕೇಳೋಕ್ಕಾಗಲ್ಲ, ಆ ಥರ ಪೊಸಿಷನಲ್ಲಿದ್ದೀವಿ. ಹಾಗಾಗಿ ನಾನು ಹೇಳ್ತಾ ಇರೋದು, ಏನೇ ಇದ್ರೂ ನಮಗೆ ಚೆನ್ನಾಗಿ ಗೊತ್ತಿರೋರು, ನಮ್ಮ ಪರವಾಗಿ ಕೆಲಸ ಮಾಡೋರನ್ನ ಆಯ್ಕೆ ಮಾಡಿ ಅಂತ. ಈಗ ಒಂದು ಸ್ಕೂಲಿದಾಗಲಿ, ಸ್ಕೂಲ್ ಫೀಸಾಗಲಿ, ಗೌರ್ಮೆಂಟ್ ಹಾಸ್ಪಿಟ್ಲಾಗಲಿ, ಯಾವುದ್ರಲ್ಲಾದ್ರೂ ಒಂದು ಇದಿಲ್ಲ, ರೇಷನ್ ಕೊಡೋದಾಗಲಿ ಒಂದೇ ಥರ ನಡ್ಕೊಂಡು ಬರ್ತಾಯಿದ್ದಾವೆ. ಹಿಂಗಾಗಿ ನಾನು ಯೋಚನೆ ಮಾಡ್ಕೊಂಡಿರ್ಬೇಕಾದ್ರೆ ಯಾಕೆ ರಾಜಕೀಯದಲ್ಲಿ ಏನಾದರೂ ಒಂದು ಬದಲಾವಣೆ ತರಬಾರ್ದು ಅಂತ ನಾನು ವಿಡಿಯೋ ಮಾಡ್ತಾಯಿರ್ತೀನಿ ಯಾವಾಗ್ಲೂ. ಹಾಗಾಗಿ ಎಲ್ಲರೂ ಯೋಚನೆ ಮಾಡಿ, ಸುಮ್ಮನೆ ಓಟ್ ಹಾಕಿ ಬಂದ್ಬಿಟ್ಟು ಕುತ್ಕೊಳೋದು. ಈಗ ನಮ್ಮ ಮನೇಲಿ ಯಾರಿಗೋ ಏನೋ ಒಂದು ಆಯಿತು, ಆವಾಗ ಯಾರನ್ನ ಕೇಳ್ತೀರ ಹೋಗಿ? ಇದೆಲ್ಲ ಯೋಚನೆ ಮಾಡಬೇಕು. ದುಡ್ಡಿರೋರು ಹೆಂಗೋ ಸರ್ವೈವ್ ಆಗ್ತಾರೆ, ಹಾಂ, ಇಲ್ದಿರೋರು ಫಜೀತಿ ಏನು ಹೇಳಿ. ಒಂದು ರೇಷನ್ಗೆ ಹತ್ತು ಹತ್ತು ಕೆ ಜಿ ಅಕ್ಕಿ ಕೊಡ್ತೀನಿ ಅಂದ್ರೆ ಅದು ಕೊಡ್ತಾಯಿಲ್ಲ, ಒಂದು ಭಾಗ್ಯಲಕ್ಷ್ಮಿ ಅಂದ್ರೆ ಅದು ಇಲ್ಲ. ಬರೀ ಸುಳ್ಳು ಹೇಳಿ ಓಟ್ ತೊಗೊಂಡು ರಾಜಕೀಯದಲ್ಲಿ ಗೆದ್ದುಬಿಡೋದು, ಆಮೇಲೆ ಏನೂ ಕೆಲಸ ಮಾಡಲ್ಲ. ಐದು ವರ್ಷ ಅನುಭವ್ಸೋದು ಯಾರು ಹೇಳಿ? ನಾವೇನು ಸುಮ್ಮನೆ ಹೋಗಿ ಒಂದು ಸಾವಿರ ಇಸ್ಕೊಂಡು ಎರಡು ಸಾವಿರ ಇಸ್ಕೊಂಡು ಓಟ್ ಹಾಕಿ ಬಂದುಬಿಡ್ತೀವಿ ಅಲ್ವಾ? ಆವತ್ತು ದುಡ್ಡು, ಎಣ್ಣೆ, ಹೆಣ್ಣು ಇದೆಲ್ಲ ನೋಡ್ದಲೇ ನಾವು ಓಟ್ ಮಾಡಬೇಕು. ಇದನ್ನು ಯಾರೂ ಯೋಚನೆ ಮಾಡಲ್ಲ. ದುಡ್ಡು ತೊಗೊಳೋದು, ಓಟ್ ಹಾಕ್ಬಿಡೋದು, ಇಷ್ಟೇ ಜೀವನ ಆಗ್ಬಿಟ್ಟೈತೆ. ಇವಾಗೇನೋ ಒಂದು ಪ್ರಾಬ್ಲಮ್ ಆಯಿತು, ನೀವು ಹೋಗಿ ರಿಟರ್ನ್ ಕೇಳಿ ಯಾರನ್ನಾದರೂ, ಯಾರಾದರೂ ಒಂದು ನಿಮಗೆ ಒಂದು ಆನ್ಸರ್ ಕೊಡ್ತಾರಾ, ಇಲ್ಲ ಏನಾದರೂ ಒಂದು ಕೆಲಸ ಮಾಡಿಕೊಡ್ತಾರಾ? ನೀವೇ ಹೇಳಿ.
ಅದಕ್ಕೆ ನಾನು ಹೇಳ್ತೀನಿ ನೋಡಿ, ಎಷ್ಟು ಪ್ರಾಬ್ಲಮ್ ಆಗ್ತಾಯಿದೆ. ಚರಂಡಿ ನೀರೆಲ್ಲ ರೋಡಿಗೆ ಬಂದಿದೆ, ಓಡಾಡೋಕ್ಕಾಗಲ್ಲ. ಒಂದು ಕಡೆ ಸಮಸ್ಯೆ ಅಂತಲ್ಲ, ಎಲ್ಲ ಕಡೆ ಇರುತ್ತೆ. ನಿಮ್ಮ ಏರಿಯಾದಲ್ಲೂ ಇದೇ ಥರ ಇದ್ದರೆ ಫೋಟೋಗಳು ಹಾಕಿ ಕಾಮೆಂಟ್ ಮಾಡಿ ಹೇಳಿ. ಎಲ್ಲ ಶೇರ್ ಮಾಡಬೇಕು, ಇದೆಲ್ಲ ಕೇಳಬೇಕು ಗೌರ್ಮೆಂಟ್ ಅವ್ರಿಗೆ. ಇಲ್ಲಾಂದರೆ ಯಾರು ಕೇಳಲ್ಲ ಅಂತ ಅವರು ನಡೆದಿದ್ದೇ ಇದು. ಈಗ ನೋಡಿ, ಅವ್ರು ಯಾವುದಾದ್ರೂ ಒಂದು ಫಂಕ್ಷನ್ಗೆ ಹೋಗಬೇಕು, ಇಲ್ಲ ಎಲ್ಲಿಗಾದ್ರೂ ಹೋಗ್ಬೇಕಂದ್ರೆ ಹೆಲಿಕಾಪ್ಟ್ರಲ್ಲಿ ಹೋಗಿ ಹೆಲಿಪ್ಯಾಡ್ ರೆಡಿ ಮಾಡಿಸ್ಕೊತಾರೆ. ರೋಡು ಟ ಗುಂಡಿ ಬಿದ್ದಿತ್ತು ಅಂದರೆ ಗುಂಡಿ ಹಾಕ್ತಾರೆ. ಅವ್ರಿಗೆ ಐದು ವರ್ಷ ಅಧಿಕಾರ ಕೊಟ್ಟಿರೋ ಜನ ಕೊಚ್ಚೆ ಗುಂಡಿಯಲ್ಲಿ ಓಡಾಡಬೇಕು, ಕಿತ್ತೋಗಿರೋ ರೋಡ್ಗಳಲ್ಲಿ ಓಡಾಡಬೇಕು. ಅದೇ ನಾವು ಜ ಆಶೀ ನಾವು ಆಶೀರ್ವಾದ ಮಾಡಿ ಕಳಿಸಿರೋರಿಗೆ ಒಳ್ಳೊಳ್ಳೆ ಟಾರ ರೋಡ್ಗಳು ಹಾಕೊಂಡು ಓಡಾಡ್ತಾರೆ, ಒಳ್ಳೊಳ್ಳೆ ಕಾರಲ್ಲಿ ಓಡಾಡ್ತಾರೆ, ಹೆಲಿಕಾಪ್ಟ್ರಲ್ಲಿ ಓಡಾಡ್ತಾರೆ. ಇದನ್ನು ತಿಳ್ಕೊಳ್ಳಿ ಫಸ್ಟು. ಐದು ವರ್ಷ ನಾವು ಅವ್ರಿಗೆ ಆಡಳಿತ ಮಾಡೋಕ್ಕೆ ಕೊಟ್ಟಿರೋದು ನಮ್ಮನ್ನು ನೋಡ್ಕೊಳ್ಳಿ ಅಂತ. ಅವ್ರು ನಮ್ಮನ್ನು ನೋಡ್ದಲೇ ಬರೀ ಅವರು ಅವ್ರ ಮಕ್ಕಳು ಮೊಮ್ಮಕ್ಕಳನ್ನ ಬೆಳೆಸ್ಕೊಂಡು ಹೋಗ್ತಾರೆ ಹೊರತು ಜನರ ಬಗ್ಗೆ ಯಾರೂ ಯೋಚನೆ ಮಾಡ್ತಾಯಿಲ್ಲ. ಜನರ ಬಗ್ಗೆ ಕಾಳಜಿ ಬರೋವರೆಗೂ ಯಾವುದೇ ಪಕ್ಷ ಆಗಲಿ ಯಾವುದೇ ಇದಾಗಲಿ ಉದ್ಧಾರ ಆಗಲ್ಲ. ಇನ್ನೊಂದು ರಾಜಕೀಯದಲ್ಲಿ ನಾವು ಬದಲಾವಣೆನೂ ತರ್ಬೋದು. ಹೆಂಗಂದರೆ, ಈಗ ಅಲ್ಲಿ ಯಾರು ಚುನಾಯಿತರಾಗಿರ್ತಾರೋ ಅವ್ರು ಹೋಗಿ ಬರೀ ಒಂದು ಲಕ್ಷ ಅವ್ರಿಗೇನು ಸ್ಯಾಲ್ರಿ ಇದೆಯೋ ಅದೇ ಅಷ್ಟೇ ಇರಬೇಕು ಅವ್ರಿಗೆ, ಬೇರೆ ಯಾವುದೂ ಅಮೌಂಟ್ ಸಿಗಬಾರ್ದು ಅಂದರೆ ಈಗಿರೋರು ಎಲ್ಲ ರಾಜಕಾರಣಿಗಳೂ ಕೆಳಗಿಳಿತಾರೆ, ಯಾರೂ ರಾಜಕೀಯಕ್ಕೆ ಹೋಗಲ್ಲ. ಯಾಕಂದರೆ ಅವ್ರಿಗೆ ಅಷ್ಟೇ ಸಂಬಳ ಫಿಕ್ಸ್ ಆಗುತ್ತೆ, ಗೌರ್ಮೆಂಟಿಂದ ಏನು ಬರುತ್ತೋ ಭತ್ಯೆ ಸಿಗುತ್ತೆ, ಅವ್ರ ಸಂಬಳ ಸಿಗುತ್ತೆ. ಆವಾಗ ಅವ್ರು ಯಾರೂ ಆ ಕೆಲಸ ಮಾಡೋದಿಲ್ಲ. ಅದಕ್ಕೆ ಅಲ್ಲಿ ಒಳ್ಳೆಯ ಯಾರು ಚುನಾಯಿತ ಪ್ರತಿನಿಧಿಗಳು ಇರ್ತಾರೋ ಅವರೊಂದು ಕಾನೂನು ಮಾಡಿ ಸ್ಪೀಕರ್ ಮುಖಾಂತರ ಅದನ್ನೊಂದು ನ್ಯಾಯಬದ್ಧವಾಗಿ ಕಾನೂನಲ್ಲಿ ಇದು ಮಾಡಿದ್ರೆ, ಇಷ್ಟೇ ಸಂಬಳ ತೊಗೊಳ್ಬೇಕು, ಈ ಥರ ಇರಬೇಕು ಅಂದರೆ ಎಲ್ಲ ಭ್ರಷ್ಟಾಚಾರಗಳು ಕಮ್ಮಿ ಆಗುತ್ತೆ, ಅಲ್ಲಿರೋರನ್ನು ಸರಿ ಹೋಗ್ತಾರೆ. ಇನ್ನು ತುಂಬ ವಿಷಯಗಳಿದಾವೆ ರಾಜಕೀಯದಲ್ಲಿ ಬದಲಾವಣೆ ಮಾಡೋದು, ಮುಂದೆ ಹೇಳ್ಕೊಂಡು ಹೋಗ್ತಾ ಇರ್ತೀನಿ. ಸದ್ಯಕ್ಕೆ ಇವತ್ತಿನ ಟಾಪಿಕ್ ಇಲ್ಲಿ ಮುಗಿಸ್ತೀನಿ. ಈಗ ನನ್ನ ವಿಡಿಯೋ ಯಾರಿಗಾದ್ರೂ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಇದನ್ನು ಆದಷ್ಟು ಶೇರ್ ಮಾಡಿ, ಅದನ್ನೇ ನಾನು ಕೇಳೋದು. ಆಮೇಲೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳ್ನ ಮಾಡ್ತಾಯಿರ್ತೀನಿ.